ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತರಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರೂ ಕೂಡ ವಿಜಯ ದಶಮಿಯ ಶುಭಾಶಯಗಳು. ಭಾಳ ವಿಶೇಷವಾಗಿರ್ತಕ್ಕಂಥ ದಿನ ಈ ದಿನ, ದಶಮಿ ತಿಥಿ ಇರ್ತಕ್ಕಂಥ ದಿನ. ಬಾಳನ್ನು ಬಂಗಾರವನ್ನಾಗಿ ಮಾಡ್ಕೊಳ್ಳಿಕ್ಕೋಸ್ಕರ ಖಂಡಿತ ಭಾಳ ವಿಶೇಷತೆ ಇರತಕ್ಕಂಥ ದಿನ. ನಾನು ಅದಕ್ಕೋಸ್ಕರ ಸಪ್ರೇಟಾಗಿ ಒಂದು ವಿಡಿಯೋ ಮಾಡ್ತೇನೆ. ಈ ದಿನ ತಾಯಿ ಬನ್ನಿಯನ್ನು ಮುಡಿತಕ್ಕಂಥ ದಿನ, ದಸರಾ ಇರ್ತಕ್ಕಂಥ ದಿನ. ನವದುರ್ಗಿಯವರು ಆರಾಧನೆಯನ್ನು ಮಾಡಿದ್ದೀವಿ. ಆ ಆರಾಧನೆಯಿಂದ ನಮಗೆ ಫಲಲಭ್ಯತೆ ಈ ಒಂದು ಬನ್ನಿಯ ಮುಡಿಯೋದ್ರಿಂದ ಸಿಗ್ತಕ್ಕಂಥದ್ದು ಇರ್ತದೆ. ಅದನ್ನು ಸಂಕ್ಷಿಪ್ತವಾಗಿ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈ ದಿನ ಗುರುವಾರ ದಿನದ ಭವಿಷ್ಯವನ್ನು ಜೊತೆಗೆ ಪಂಚಾಂಗ ಶ್ರವಣವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ತದನಂತರ ಮುಖ್ಯ ವಿಚಾರಕ್ಕೆ ಬರ್ತಕ್ಕಂಥದ್ದು ನೋಡೋಣ. ಈ ದಿನ ಗುರುವಾರ ದಶಮಿ ತಿಥಿ ಇರತಕ್ಕಂಥ ದಿನ, ಶುಕ್ಲ ಪಕ್ಷ, ಸುಕರ್ಮ ಯೋಗ ಇರ್ತಕ್ಕಂಥದ್ದು, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ಉತ್ತರಾಷಾಢ ನಕ್ಷತ್ರದಲ್ಲಿ 9:12 ಇದ್ದು ತದನಂತರ ಶ್ರವಣ ನಕ್ಷತ್ರಕ್ಕೆ ಬರ್ತಾ ಇದ್ದಾರೆ. ಚಂದ್ರನ ಸ್ವತಃ ನಕ್ಷತ್ರ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 1:39 3 ಗಂಟೆ 9 ನಿಮಿಷದವರೆಗೂ. ಯಮಗಂಡ ಕಾಲ ಸಂಜೆ 6:10 7:40. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ 9:10 10:39. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 10:11 10:59. ಹಾಗೆ ಕಂಟಕ ಮೃತ್ಯುದೋಷ ಇರತಕ್ಕಂಥದ್ದು ಸಹಿತವಾಗಿ ಮಧ್ಯಾಹ್ನ 2:56 3:44. ಸ್ನೇಹಿತರೆ, ಈ ದಿನ ಶ್ರವಣ ನಕ್ಷತ್ರದಲ್ಲಿ ಚಂದ್ರ, ಅಂದರೆ ಉತ್ತರಾಷಾಢ ನಕ್ಷತ್ರ ಶ್ರವಣ ನಕ್ಷತ್ರದಲ್ಲಿ ಚಂದ್ರನ ಸಂಚಾರ ಇರ್ತಕ್ಕಂಥ ಸಮಯ, ಅಂದರೆ ಮಕರ ರಾಶಿಯಲ್ಲಿ ಚಂದ್ರ ಸ್ವತಃ ನಕ್ಷತ್ರ. ಯಾರಿಗೆ ಯಾವ ಫಲ ಇರ್ತಕ್ಕಂಥದ್ದನ್ನು ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯರ ಫಲ ನೋಡಿ. ಮೇಷರಾಶಿಯವರಿಗೆ ಈ ದಿನ ಭಾಳ ವಿಶೇಷವಾಗಿ ಏನಾದರೂ ಹೊಸದಾಗಿ ಕಲಿಬೇಕು ಅಂತಕ್ಕಂಥ ಒಂದು ಚಿಂತನೆಗಳು, ರಾಜಕೀಯ ಮನೋಭಾವತೆ ಇರುತ್ತೆ. ತಾವು ಆ ಒಂದು ಕ್ಷೇತ್ರದಲ್ಲಿ ತಮ್ಮ ಹೆಸರನ್ನು ನಾವು ಹೇಗೆ ಗಳಿಸಬೇಕು ಅಂತಕ್ಕಂಥ ಒಂದು ಮನೋಭಾವತೆ ಇರ್ತದೆ.
ತಾಯಿಯ ವಿಚಾರದಲ್ಲಿ ಶುಭತ್ವ ಇರತಕ್ಕಂಥದ್ದನ್ನು ಮೇಷರಾಶಿಯವರಿಗೆ ತೋರಿಸ್ತದೆ. ಮೇಲಾಗಿ ಮೇಷರಾಶಿಯವರು ಲಾಭದ ದಿನವಾಗಿ ಪರಿಣಾಮವನ್ನು ಬೀರ್ತಕ್ಕಂಥದ್ದು ಇರ್ತದೆ. ಕೇವಲ ತಮ್ಮ ಮನಸ್ಥಿತಿಯ ಮೇರೆಗೆ ಲಾಭವನ್ನು ಪಡಿಬೋದು, ತಾವು ತೊಳ್ತಕ್ಕಂಥ ನಿರ್ಧಾರದ ಮೇರೆಗೆ ಲಾಭವನ್ನು ಪಡಿಬೋದು. ಹೆಸರು ಕೀರ್ತಿ ಪ್ರತಿಷ್ಠೆಯ ದಿನ ಖಂಡಿತ ಬಹಳ ಒಳ್ಳೆಯ ದಿನ. ಹಣಕಾಸು ವಹಿವಾಟುಗಳು ವ್ಯಾಪಾರದಲ್ಲೂ ಕೂಡ ನಿಮಗೆ ಲಾಭವನ್ನು ತರುತ್ತದೆ, ಒಳ್ಳೆದಿರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರತಕ್ಕಂಥದ್ದು ಮೇಷರಾಶಿಯವರಿಗೆ ಈ ದಿನ ತೋರಿಸ್ತದೆ. ಒಳ್ಳೆಯದಾಗಲಿ. vrishabha rashi ನೋಡಿ, vrishabha ರಾಶಿಯವರಿಗೆ ಮನಸ್ಥಿತಿ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಇರುತ್ತೆ. ಅರ್ಥಾತ್ ತಾವು ಯಾವುದೇ ಕಾರ್ಯಗಳನ್ನು ಹಮ್ಮಿಕೊಂಡಾಗ ಮಾಡಬೇಕು ಅಂತಕ್ಕಂಥ ಮನಸ್ಥಿತಿ ಇರುತ್ತೆ. ಆದರೆ ಕಾರ್ಯಗತಗೊಳ್ತಕ್ಕಂಥದ್ದು ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತದೆ. ಸ್ವಲ್ಪ ಮಟ್ಟಿಗೆ ಸೋಂಬೇರಿತನ ಕಾಡ್ತಕ್ಕಂಥದ್ದಿರುತ್ತೆ. ಆಕ್ಟಿವ್ನೆಸ್ ತಗೊಳ್ಳಿ. ಪ್ರಯಾಣಗಳು ಮಲಗಿ ಒಂದು ಬದಲಾವಣೆಗಳನ್ನು ವಹಿಸ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥದ್ದು ಇರುತ್ತೆ. ದಾಂಪತ್ಯದಲ್ಲಿ ಚೆನ್ನಾಗಿರ್ತಕ್ಕಂಥದ್ದು. ಬಟ್ ಒನ್ ಥಿಂಗ್, ಈ ದಿನ ವೃಷಭ ರಾಶಿಯವ್ರಿಗೆ ಏನಾದರೂ ಸಂಧಾನ ಯಾವ್ದಕ್ಕಾದ್ರೂ ಸಂಧಾನ ಮಾಡ್ಕೊಳ್ತೀನಿ, ಗಂಡ ಹೆಂಡತಿ ನಡುವೆ ಜಗಳ ಆಗಿತ್ತು ಸಂಧಾನ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಕೇಸಿತ್ತು ಸಂಧಾನ, ಈ ಸಂಧಾನ ಈ ದಿನ ಭಾಳ ಫ್ರೂಟ್ಫುಲ್ ಆಗಿ ನಿಮಗೆ ಉತ್ಕೃಷ್ಟತೆಯನ್ನು ಕೊಡುತ್ತೆ. ಸಂಧಾನಕ್ಕೆ ಏಳು ಮಾಡಿಸಿದಂಥ ಕಾಲ. ಕಮಿಷನ್ ಆಧಾರಿತ ವ್ಯಕ್ತಿಗಳಿಗೆ ಸುಮ್ಮನೆ ಸಾಧಾರಣವಾಗಿ ಓಡಾಟ ಇರ್ತದೆ, ಬಿಸ್ನೆಸ್ ಸ್ವಲ್ಪ ಕಡಿಮೆ. ಯಾರು ವೃಷಭ ರಾಶಿಯಲ್ಲಿದ್ದೀರೋ ಸರಳವಾಗಿರ್ತಕ್ಕಂಥ ದಿನ. ತಾವು ಕೂಡ ಲಾಭಕ್ಕೋಸ್ಕರ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿ ಈ ದಿನ ಫಲಾಫಲ. ತಮ್ಮ ಮಾತಿನ ಮೇಲೆ ವಿಶೇಷವಾಗಿ ನಿಗಾ ಇಡಿ. ಇಲ್ಲಾಂದರೆ ಮಾತೇ ನಿಮ್ಮನ್ನು ಎಲ್ಲರನ್ನಾಗಿ ಶತ್ರು, ನೀವು ಕೂಡ ಶತ್ರು ಆಗಿ ಪರಿಣಾಮವನ್ನು ಬೇರೆ ಕಡೆ ನೋಡ್ತಾರೆ. ಸ್ವಲ್ಪ ಜಾಗರೂಕರಾಗಿರಿ. ಹಣಕಾಸು ವಹಿವಾಟುಗಳು ಚೆನ್ನಾಗಿ ಬರ್ಬೋದು ಅಥವಾ ಸ್ವಲ್ಪ ಕ್ಲಿಷ್ಟತೆಯನ್ನು ಕೊಡ್ಬೋದು. ತಾಯಿಯನ್ನು ನಿಂದನೆ ಮಾಡ್ತಕ್ಕಂಥದ್ದನ್ನು ತಪ್ಪಿಸಿ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು. ಹಣಕಾಸು ವಹಿವಾಟುಗಳು ಸ್ವಲ್ಪ ಏರುಪೇರಾಗ್ತಕ್ಕಂಥದ್ದಿರುತ್ತೆ. ಬಿಸ್ನೆಸ್ಸಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲಾನುಭವಗಳು. ಇನ್ನು ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳು ಜಾಸ್ತಿ ಆಗ್ತದೆ. ಸಾಧ್ಯವಾದರೆ ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿ. ಓಂ ನಮಃ ಶಿವಾಯ ಶಿವಾಯ ಓಂ, ಓಂ ನಮಃ ಶಿವಾಯ ಶಿವಾಯ ಓಂ, ಅಥವಾ ದುರ್ಗಾ ಮಂತ್ರಗಳು ಓಂ ರೀಂ ದುಂ ದುರ್ಗಾಯೈ ನಮಃ. ಖಂಡಿತವಾಗಿ ನಿಮಗೆ ವಿಶೇಷವಾಗಿರತಕ್ಕಂಥ ಫಲಲಭ್ಯತೆ ಆಗುತ್ತೆ. ಹಾಗೆ ಕಟಕ ರಾಶಿಯವರಿಗೆ ನೋಡಿ, ಈ ದಿನ ವ್ಯಾಪಾರದ ಚಿಂತನೆಗಳು ನಡೆಸ್ತಕ್ಕಂಥದ್ದು ಸಮಯ. ಸಂಗಾತಿಯನ್ನು ಕುರಿತು ಯೋಚನೆಗಳನ್ನು ಮಾಡ್ತೀರಿ, ಮದುವೆ ಬಗ್ಗೆ ಯೋಚನೆಗಳನ್ನು ಮಾಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಸ್ವಲ್ಪ ವಿಳಂಬವಾದರೂ ಕೂಡ ಪ್ರಧಾನವಾಗ್ತಕ್ಕಂಥದ್ದು ಈ ದಿನ ಇದೆ. ಮೆಲಗಿ ಕಟಕ ರಾಶಿಯಲ್ಲಿರ್ತಕ್ಕಂಥವ್ರು ಹೊಸ ಅತಿಥಿಗಳನ್ನು ಮೀಟ್ ಮಾಡ್ತಕ್ಕಂಥ ಸಂದರ್ಭ. ಕೆಲಸದ ಬಗ್ಗೆ ಮತ್ತು ಬಿಸ್ನೆಸ್ ಬಗ್ಗೆ ಆಲೋಚನೆಗಳನ್ನು ಮಾಡ್ತೀರಿ. ಪೊಸೆಸಿವ್ನೆಸ್ ಅನ್ನು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಪೊಸೆಸಿವ್ನೆಸ್ ಅಂದರೆ ವ್ಯಾಮೋಹ ಜಾಸ್ತಿ, ಕಾಮನೆಗಳು, ತುಂಬ ಕಾಮನೆಗಳು ಈ ದಿನ ಅಷ್ಟು ಒಳ್ಳೆಯದಲ್ಲ. ಬಟ್ ಸಪ್ತಮ ಸ್ಥಾನ ಸ್ವಲ್ಪ ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ. ಮದುವೆ ವಿಚಾರಕ್ಕೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ ಆಗುತ್ತೆ, ಒಳ್ಳೆಯದಾಗಲಿ. ಹಾಗೆ ಸಿಂಹರಾಶಿ, ಆರೋಗ್ಯದ ಬಗ್ಗೆ ಭಾಳ ಕೇರ್ಫುಲ್ ಆಗಿರಬೇಕು. ನಷ್ಟವನ್ನು ಕಾಣ್ತಕ್ಕಂಥದ್ದು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ, BP ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಯಾರ್ಯಾರು ಸಿಂಹರಾಶಿಯಲ್ಲಿದ್ದೀರೋ ಸ್ವಲ್ಪ ಎಚ್ಚರಿಕೆಯನ್ನು ಇಟ್ಕೊಳ್ಳಿ. ವಿದ್ಯಾರ್ಥಿಗಳಿಗೆ ಅಷ್ಟು ಶುಭವಲ್ಲ. ಕೆಲಸದಲ್ಲಿ ಒತ್ತಡ ಇರ್ತಕ್ಕಂಥ ದಿನ ಸಿಂಹರಾಶಿಯವರಿಗೆ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ ಹಾಲಿನ ಪದಾರ್ಥಗಳನ್ನು ಹಂಚಿ ದಿನ. ಹಾಗೆ ಕನ್ಯಾ ರಾಶಿ ಒಂದು ವಿಶೇಷವಾಗಿ ಸಂತಾನ ಫಲಲಭ್ಯತೆ ಅಥವಾ ವಾರ್ತೆಗಳನ್ನು ಕೇಳ್ತೀರಿ. ಸ್ನೇಹಿತರಿಂದ ಲಾಭವನ್ನು ಪಡಿತೀರಿ, ಬುದ್ಧಿವಂತಿಕೆಯಿಂದ ಲಾಭವನ್ನು ಪಡಿತೀರಿ. ಕ್ರಿಯೇಟಿವ್ ಫೀಲ್ಡ್ ಅಂದರೆ ಜೊತೆಗೆ ಫಿಲಮ್ ಆ್ಯಕ್ಟಿಂಗ್ ಫೀಲ್ಡಲ್ಲೂ ಕೂಡ ಒಂದು ವಿಶೇಷವಾಗಿರ್ತಕ್ಕಂಥ ಫಲಲಭ್ಯತೆ, ವಿದ್ಯಾರ್ಥಿಗಳಿಗೆ ಫಲಲಭ್ಯತೆ, ಟ್ರೇಡಿಂಗಲ್ಲಿ ಕೂಡ ಉತ್ಕೃಷ್ಟವಾಗಿರ್ತಕ್ಕಂಥ ಒಂದು ಸ್ಥಾನಮಾನವನ್ನು ಕಾಣ್ತೀರಿ. ಲಾಭದ ದಿನ ಕನ್ಯಾ ರಾಶಿಯವರಿಗೆ ಶುಭವಾಗಲಿ. ಹಾಗೆ ತುಲಾರಾಶಿಯವರಿಗೂ ಸಹಿತವಾಗಿ ಖಂಡಿತ ತಮ್ಮ ವ್ಯಾಪಾರ ವಹಿವಾಟುಗಳು ಹಣಕಾಸಿನ ವ್ಯವಸ್ಥೆಯಲ್ಲಿ ಚೆನ್ನಾಗಿರ್ತಕ್ಕಂಥದ್ದು ತೋರಿಸ್ತದೆ. ತಾವು ತೋಳ್ತಕ್ಕಂಥ ನಿರ್ಧಾರಗಳು ಲಾಭವನ್ನು ಕೊಡುತ್ತೆ. ಮೆಲಗಿ ಈ ದಿನ ಹೊಸದಾಗಿ ಏನಾದರೂ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ತುಲಾರಾಶಿಯವರಿಗೆ ಬರ್ತದೆ. ಸಾಂಸಾರಿಕ ಜೀವನ ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥ ದಿನ. ಎಲ್ಲ ವರ್ಗದವರಿಗೂ ಒಂದು ರೀತಿಯಾಗಿ ಹೇಳಬೇಕು ಅಂದರೆ ತುಲಾರಾಶಿಯವರಿಗೆ ಶುಭ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ. ವೃಶ್ಚಿಕ ರಾಶಿಯವರು ಸುಮ್ಮನೆ ಕೂತ್ಕೊಳ್ಳೋದಲೇ ಇಲ್ಲ, ಏನಾದರೂ ಮಾಡಿ ಬೇರೆ ಥರದ ಕೆಲಸಗಳನ್ನು ಮಾಡಬೇಕು ಅಂತ ಹುಡುಕ್ತಾ ಇರ್ತೀವಿ. ವೃಶ್ಚಿಕ ರಾಶಿ ಸ್ವಲ್ಪ ಆಕ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥ ದಿನ, ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತಕ್ಕಂಥ ದಿನ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಕಾಣ್ತಕ್ಕಂಥದ್ದು ಇರ್ತದೆ. ಒಂದು ಏನಾದರೂ ಬದಲಾವಣೆಯನ್ನು ತರತಕ್ಕಂಥ ದಿನ, ಸಣ್ಣ ಸಂಚಾರಗಳಿರ್ತಕ್ಕಂಥದ್ದು ಇರ್ತದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವುಗಳು ವೃಶ್ಚಿಕ ರಾಶಿಯವರಿಗೆ ಈ ದಿನ ತೋರಿಸ್ತದೆ. ವಿದ್ಯಾರ್ಥಿಗಳಿಗೆ ನಾನು ಹೇಳಿದಾಗೆ ಸಾಧಾರಣ, ವ್ಯಾಪಾರಸ್ಥರಿಗೂ ಕೂಡ ಸಾಧಾರಣವಾಗಿರ್ತಕ್ಕಂಥ ದಿನ. ಶಿವನ ಕುರಿತು ಆರಾಧನೆ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಧನುರಾಶಿ. ಧನುರಾಶಿಯವರಿಗೆ ಹಣಕಾಸಿನ ವ್ಯಾಮೋಹ ಜಾಸ್ತಿ ಇರ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥ ದಿನ. ಸ್ವಲ್ಪ ಮಟ್ಟಿಗೆ ಶ್ರಮವನ್ನು ಹಾಕಿ ಟ್ರೈ ಮಾಡಿ ನಿಮ್ಮ ಕೆಲಸ ಕಾರ್ಯಗಳು ಯಶಸ್ಸನ್ನು ಕಾಣುತ್ತೆ. ತಮ್ಮ ಮಾತಿನ ಮೇಲೆ ನಿಗಾವನ್ನು ಹಿಡಿ, ಎರಿ ಬೆರಿ ಮಾತಾಡ್ಲಿಕ್ಕೆ ಹೋಗ್ಬಿಡಿ, ಅದು ಸ್ವಲ್ಪ ನಿಮಗೆ ಸಮಸ್ಯೆಯನ್ನು ತರುತ್ತೆ. ಕೆಲವರಿಗೆ ಮಾತು ತೊದಲಾಗ್ತಕ್ಕಂಥದ್ದು ಇರುತ್ತೆ. ಕೆಲವೊಂದು ರೈಟಿಂಗಲ್ಲಿ ಸಮಸ್ಯೆಗಳು ಕಾಣ್ತಕ್ಕಂಥದ್ದು, ನ್ಯೂನ್ಯತೆಗಳು ಕಾಣ್ತಕ್ಕಂಥದ್ದು ಇರ್ತದೆ.
ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಕೂಡ ಧನುರಾಶಿಯವರಿಗೆ ಸಾಧಾರಣವಾಗಿರ್ತಕ್ಕಂಥದ್ದಿರುತ್ತೆ. ದಾಂಪತ್ಯದಲ್ಲಿ ಸ್ವಲ್ಪ ಶುಭತ್ವ ಇರತಕ್ಕಂಥದ್ದು ಧನುರಾಶಿಯವರಿಗೆ ತೋರಿಸ್ತದೆ. ತಾವು ಸಹಿತವಾಗಿ ಈ ದಿನ ಅನಾಥಾಶ್ರಮಗಳಿಗೆ ಅಕ್ಕಿಯನ್ನು ದಾನವಾಗಿ ಕೊಡಿ ಅಥವಾ ದೇವಸ್ಥಾನಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ದುರ್ಗಾ ಮಂತ್ರಗಳನ್ನು ಪಠನೆ ಮಾಡಿ, ದುರ್ಗಾ ಕವಚ ಮಂತ್ರಗಳನ್ನು ಪಠನೆ ಮಾಡಿ, ಒಳ್ಳೆಯದಾಗುತ್ತೆ. makara rashi ನೋಡಿ, ಮಕರ ರಾಶಿಯವರಿಗೆ ನಾನು ನಂದು ಅಂತಕ್ಕಂಥದ್ದು ವ್ಯಾಮೋಹ ಜಾಸ್ತಿ ಇರ್ತಕ್ಕಂಥ ದಿನ. ಮೆಲಗಿ ತಮ್ಮ ಪ್ರಯತ್ನದ ಮೇರೆಗೆ ಶುಭವನ್ನು ತಗೊಳ್ತೀರ. ಏನಾದರೂ ಹೊಸದಾಗಿ ಮಾಡಬೇಕು ಅಂತಕ್ಕಂಥದ್ದು ನಿಮ್ಮ ಮನಸ್ಸಲ್ಲಿ ಬರ್ತದೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ವಿರಸತೆ ಕಾಣಿಸ್ತದೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರತಕ್ಕಂಥ ದಿನ. ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಹೊಸದಾಗಿ ಏನಾದರೂ ಎಂಥ ಹುಮ್ಮಸ್ಸಿರುತ್ತೆ ಈ ದಿನ ಅಂದರೆ, ಏನಾದರೂ ಬೇರೆ ರೀತಿಯಾಗಿ ನಾನು ಕೆಲಸ ಅಥವಾ ಮತ್ತೊಂದು ವ್ಯಾಪಾರದಲ್ಲಿ ಏನಾದರೂ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಬರ್ತದೆ. ಆದರೆ ಅದು ಕಾರ್ಯಗತವಾಗಬೇಕಾದ್ರೆ ನಿಮ್ಮ ಜಾತಕಗಳನ್ನು ನೋಡ್ಕೊಳ್ಳಿ. ಆ ಥರದ ಮನೋಭಾವತೆ ಇದ್ದಾಗ ಶುಭತ್ವವನ್ನು ಕೊಡುತ್ತೆ. ಹಾಗೆ ಕುಂಭರಾಶಿಯವ್ರಿಗೂ ಸಹಿತ ಆರೋಗ್ಯದ ಸಮಸ್ಯೆ ಕಾಡ್ತದೆ. ಶತ್ರು ಬಾಧೆ, ಸಾಲ ಬಾಧೆ ಇರ್ತಕ್ಕಂಥ ದಿನ. ರಿಮೋಟಾಗಿ ಯಾರೊಟ್ಟಿಗೂ ಬೇಡಪ್ಪ ಅಂತಕ್ಕಂಥ ಮನೋಭಾವತೆ ಬರುತ್ತೆ. ಯಾರೊಟ್ಟಿಗೂ ಬೆರಿಬಾರ್ದು ಅಂತಕ್ಕಂಥ ಮನೋಭಾವತೆ ತೋರಿಸ್ತದೆ. ಅದರ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಷನ್ ಇಟ್ಕೊಳ್ಳಿ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ, ಹಾಲಿನಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ಹಂಚಿ. ವಿದ್ಯಾರ್ಥಿಗಳಿಗೆ ಹಿನ್ನಡೆ ಇರ್ತಕ್ಕಂಥ ದಿನ, ಸ್ವಲ್ಪ ನಷ್ಟದ ದಿನ. ಕೊನೆಯದಾಗಿ meena rashi. ಮೀನರಾಶಿಯವರಿಗೆ ಖಂಡಿತ ಒಂದು ಲಾಭದ ದಿನವಾಗಿ ಪರಿಣಾಮವನ್ನು ಬೀರುತ್ತೆ. ತಮ್ಮ ಮಕ್ಕಳು ನಿಮಗೆ ಶುಭತ್ವವನ್ನು ತರುತ್ತೆ. ತಾಯಿಯ ವಿಚಾರದಲ್ಲಿ ಲಾಭವನ್ನು ತಗೊಳ್ತೀರಿ. ಕ್ರಿಯೇಟಿವ್ ಆಗಿರ್ತಕ್ಕಂಥ ಮೈಂಡ್ ಇರ್ತಕ್ಕಂಥ ಇರುತ್ತೆ. ಫಾಸ್ಟ್ ಗ್ರೋಯಿಂಗ್, ಆರೋಗ್ಯದಲ್ಲೂ ಕೂಡ ಉತ್ತಮತೆಯನ್ನು ಕಾಣ್ತಕ್ಕಂಥ ದಿನ. ವಿದ್ಯಾರ್ಥಿಗಳು ಕೂಡ ಟ್ರಮಂಡಸ್ ಇರತಕ್ಕಂಥ ದಿನವಾಗಿ ಪರಿಣಾಮವನ್ನು ಬೀರ್ತದೆ. ಮೀನರಾಶಿಯವರಿಗೆ ಒಟ್ಟಾರೆಯಾಗಿ ನೋಡೋದಾದರೆ ಶುಭದ ದಿನದಲ್ಲಿ ಒಂದು ಒಳ್ಳೆಯದಾಗಲಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಒಂದೊಂದು ಏರಿಯಾದಲ್ಲಿ ಒಂದೊಂದು ರೀತಿಯಾದಂಥ ಪದ್ಧತಿಗಳು ಈ ಬನ್ನಿಯನ್ನು ಮುಡಿತಕ್ಕಂಥದ್ದು ಇರುತ್ತೆ. ವಿಜಯದಶಮಿ ಆಗಿರೋದ್ರಿಂದ ಜಂಬೂ ಸವಾರಿ ಬನ್ನಿ ಮುಡಿತಕ್ಕಂಥದ್ದು ಇರ್ತದೆ. ಯೂಶಲಿ ಬನ್ನಿಯಿಂದ ಬಾಳು ಬಂಗಾರವಾಯಿತು ಅಂತ ನಾವು ಕೇಳಿದ್ದೇವೆ. ನಾವು ಬನ್ನಿಯಿಂದ ಮುಂಚೆ ಮಾಡ್ತೀನಿ. ಬನ್ನಿ ಮುಡಿವಾಗ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥ ಮಂತ್ರ. ಶಮಿ ಶಮಯತೆ ಪಾಪಂ, ಶಮಿ ಶತ್ರು ವಿನಾಶಿನಿ, ಅರ್ಜುನಸ್ಯ ಧನುರ್ಧಾರಿ, ರಾಮಸ್ಯ ಪ್ರಿಯದರ್ಶಿನಿ. ಈ ಮಂತ್ರವನ್ನು ಹೇಳಿ ಬನ್ನಿಯನ್ನು ಮುಡಿರಿ. ನಿಮ್ಮ ಬಾಳು ಬಂಗಾರವಾಗೋದ್ರಲ್ಲಿ ವ್ಯತ್ಯಾಸನೇ ಇಲ್ಲ. ಬನ್ನಿಗೆ ಆ ಶಕ್ತಿ ಇದೆ. ಶನಿಯ ತತ್ವ ಕಷ್ಟಗಳನ್ನು ನಿವಾರಣೆ ಮಾಡುತ್ತೆ. ಹಣಕಾಸಿನ ವ್ಯವಸ್ಥೆಯನ್ನು ಸದೃಢವಾಗಿರ್ತಕ್ಕಂಥಿರುತ್ತೆ. ಯಾರ್ಯಾರು ಬನ್ನಿಯನ್ನು ಮುಡಿತೀರೋ ಆ ಬನ್ನಿಯನ್ನು ತಗೊಂಬಂದು ನೀವು ಇಡ್ತಕ್ಕಂಥ ಗಾಡ್ರೇಜ್ ಬೀರಲ್ಲಿಡಿ. ಖಂಡಿತವಾಗಿ ಆ ವೈಬ್ರೇಷನ್ ನೋಡಿ ನಿಮಗೆ ಅರ್ಥ ಆಗ್ತದೆ. ನಾನು ಹೇಳ್ತಕ್ಕಂಥದ್ದನ್ನು ಫಾಲೋಅಪ್ ಮಾಡಿ 100ಕ್ಕೆ 100 ಭಾಗ ನಿಮಗೆ ಶುಭತ್ವ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.